Welcome back to Ruchi Sambrama, ನಮ್ಮ ಊಟ ನಮ್ಮ ಸಂಭ್ರಮ. ಇವತ್ತಿನ ರೆಸಿಪಿ ಏನಂದ್ರೆ ರೆನ್‌ಬೋ ಪೂರಿ. ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. 1 ಕಟ್ ಪಾಲಕ್ ಸೊಪ್ಪು, ಕ್ಯಾರೆಟು, ಬೀಟ್ರೋಟು, ಮತ್ತು 1 ಕಪ್ ಗೋಧಿ ಹಿಟ್ಟು, ಮತ್ತು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಒಂದು ಬಾಣಲಿ ಇಟ್ಕೊಂಡು ತೊಳೆದಿರೋ ಪಾಲಕ್ ಸೊಪ್ಪನ್ನ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಬಿಡೋಣ. ಮತ್ತು ಕ್ಯಾರೆಟ್ನ ರುಬ್ಕೊಳ್ಳೋಣ, ಬೀಟ್ರೂಟ್ನ ರುಬ್ಕೊಂಬಿಡೋಣ. ಮತ್ತು ಇವಾಗ ಬೇಯಿಸಿರೋ ಪಾಲಕ್ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ರುಬ್ಕೊಂಬಿಡೋಣ. ಈಗ ನೋಡಿ, 3 ಕಲರ್ಸ್ನು ನಾನು ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದೀನಿ. ಈಗ ಗೋಧಿ ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಮತ್ತು 1 ಸ್ಪೂನು ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವೇನು ಮಾಡಬೇಕು, ಅದನ್ನು 3 ಪಾರ್ಟಾಗಿ ಡಿವೈಡ್ ಮಾಡ್ಕೋಬೇಕು. ಇವಾಗ 3 ಒಂದೊಂದು ಕಲರ್ಸ್ನು ಹಾಕೊಳ್ಳೋಣ. ಅದು ನೋಡಿ, ಇವಾಗ ಚಪಾತಿ ಹಿಟ್ಟು ಥರ ಕಲಿಸ್ಬಿಡೋಣ. ಕಲಸಿ ಒಂದೊಂದೇ ಕಲರ್ಸ್ನ ನೀಟಾಗಿ ಲಟ್ಟಿಸ್ಕೊಂಬಿಡೋಣ. ಇವಾಗ ಒಂದೊಂದೇ ಹಿಟ್ಟನ್ನ ರೌಂಡ್ ಶೇಪ್ ಆಗಿ ಲಟ್ಟಿಸ್ಕೊಳ್ಳೋಣ. ಇವಾಗ ಬೀಟ್ರೋಟು, ಇವಾಗ ಪಾಲಕನ್ನು ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಳ್ಳೋಣ. ಮತ್ತು ಇವಾಗ ಕ್ಯಾರೆಟ್ನ ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಂಬಿಡೋಣ. ಇವಾಗ ಆದಮೇಲೆ ಒಂದೊಂದೇ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ನೀಟಾಗಿ ರೋಲ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ನಾವು ಪೂರಿ ಸೈಜ್ಗೆ ಹಿಟ್ಟನ್ನ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಒಂದೊಂದೇ ಹಿಟ್ಟನ್ನ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ, because easy ಆಗುತ್ತೆ ಒಸೆಯೋದಕ್ಕೆ ಅಂತ. ಇವಾಗ ಒಂದೊಂದೇ ಹಿಟ್ಟನ್ನ ತಗೊಂಡು ನಾನು ನೀಟಾಗಿ ಲಟ್ಟಿಸ್ಕೊಳ್ತೀನಿ. ರೌಂಡ್ ಶೇಪಲ್ಲಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರೌಂಡ್ ಶೇಪಲ್ಲಿ, ಮತ್ತೆ ಕಲರ್ ಕಲರ್ ಆಗಿ ಕಾಣಿಸ್ತಿದೆ, ಕಲರ್ಫುಲ್ ಆಗಿ ಕಾಣಿಸ್ತಿದೆ. ಇವಾಗ ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡು ಪೂರಿಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಳ್ತೀನಿ. ಎಣ್ಣೆ ಕಾದ್ಮೇಲೆ ಒಂದೊಂದೇ ಪೂರಿ ಹಿಟ್ಟನ್ನ ಹಾಕಿ ಬೇಯಿಸ್ಕೊಳ್ತೀನಿ. ಯುನೀಕ್ ಆಗಿ ಪೂರಿ ಮಾಡ್ಬೋದು, ಮತ್ತು ಆರ್ಟಿಫಿಷಿಯಲ್ ಕಲರ್ಸ್ ಏನು ಯೂಸ್ ಮಾಡದೆ ಮಕ್ಕಳಿಗೆ ಆರೋಗ್ಯವಾಗಿರೋ ಫುಡ್ ಕೊಡ್ಬೋದು, ಮತ್ತು ದೊಡ್ಡೋರಿಗೂ ಕೊಡ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. Thank you for watching this video. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ Subscribe ಮಾಡಿ, ಹಾಗೆ ಕೆಳಗಡೆ ಇರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಎಲ್ಲ ಅಪ್ಡೇಟ್ಸ್ಗಾಗಿ.